ಹಾ
ನೀವೊಂದು kambli ಇತ್ತಂದ್ರೆ ಎಲ್ಲಿ ಹೋದ್ರು ಯಾವ್ದು ಏನೋ ತಾಕೋದಿಲ್ಲ.
ಹಾ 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 ಹಾ
ನೀ ಅರ್ಧ ನಡ ಸರ್ವತ್ನಾಗ ಹೋಗು, ಹೆಗಲ ಮೇಲೆ ಒಂದು kambli ಹಾಕ್ಯಂಡು ನೀನು ಯಾವ ಊರಿಗಾರ ಹೋಗು, ಯಾವ ಸುಡುಗಾಟಿ ಎಲ್ಲಾರ ಹೋಗು, ಬೆಕ್ಕದಲ್ಲಿ ಹೋಗಿ ಬಾ, ಏನು ತಾಕೋದಿಲ್ಲ ಮನುಷ್ಯಗೆ.
ಹಾ ಅಂದ್ರೆ ಕೆಟ್ಟ ಶಕ್ತಿಗಳೇನಿದಾಗಲ್ಲ.
ಏನು ದುಷ್ಟ ಶಕ್ತಿಗಳು ಯಾವ್ದು ತಾಕೋದಿಲ್ಲ.
ಅಣ್ಣಾರ ನಮಸ್ಕಾರ ರೀ.
ನಮಸ್ಕಾರ ರೀ ಸರ್.
ನಿಮ್ಮ ಹೆಸರಣ್ಣ?
ನಿಂಗಪ್ಪ ರೀ.
ಯಾವೂರಣ್ಣ?
ನಮ್ದು ರಾಣೆಬೆನ್ನೂರು ತಾಲೂಕು ಮೆಡ್ಲೇರಿ.
ಮೆಡ್ಲೇರಿ. ನಾ ಈಗ ಶಿವಮೊಗ್ಗ ಕೃಷಿ ಮೇಳಕ್ಕೆ ಬಂದಿದ್ದೀರಿ, ಯಾವ್ಯಾವ ಕೃಷಿ ಮೇಳಕ್ಕೆಲ್ಲ ಹೋಗ್ತಾ ಇರ್ತೀರಣ್ಣ?
ಹೌದ್ರಿ. ನಾವು ಧಾರವಾಡ, ಬೆಂಗಳೂರು, ಶಿವಮೊಗ್ಗ, ರಾಯಚೂರು ಎಲ್ಲ ಕೃಷಿ ಮೇಳಕ್ಕೆ ಹೋಗ್ತೇವೆ, ಎಲ್ಲ ಜಾತ್ರೆಗೆ ಹೋಗ್ತೇವೆ.
ಹಾ. ಎಲ್ಲ ಕೃಷಿ ಮೇಳಕ್ಕೆ ಹೋಗ್ತೀರಿ. ಅಣ್ಣ, ಈಗ ನಿಮ್ಮ ಹತ್ರ ಏನೇನು ಸಿಗುತ್ತಣ್ಣ?
ನಮ್ಮ ತಲೆ ಐಟಮ್ ಕರೆ kambli, ದಾರ, ಗೊಂಬೆ, ದೃಷ್ಟಿ ಗೊಂಬೆ, ಆ ಕೈ ಕಟ್ಟೋಕ ದಾರ, ಕಾಲಿ ಕಟ್ಟೋ ದಾರ, ಮಕ್ಳಿಗೆ ಹಾಕೋದು ಕಡಗ, ದೊಡ್ಡವ್ರಿಗೆ ಹಾಕೋ ಕಡಗ, ಮತ್ತೆ ಸಣ್ಣ ಮಕ್ಳಿಗೆ ಹಾಕೋ ಕಡಗ, ಒಳ್ಳೆ ಟೋಪಿ ಸಿಗುತ್ತೆ ನಮ್ಮ ಕಡೆ.
ಹಾ ಹಾ ದೃಷ್ಟಿಗೊಂಬೆ, ಹಾ ಅಣ್ಣ. ಹಾ ಹಾ ಉಣ್ಣೆ ಟೋಪಿ ಅಂದ್ರೆ ಇದೇನು ಪ್ಯೂರ್ ಉಣ್ಣೆಯಿಂದ ಮಾಡಿರೋದಣ್ಣ?
ಹಾ, ಪ್ಯೂರ್ ಕುರಿ ಕಟ್ ಮಾಡಿ ಉಣ್ಣೆ ದಾರ ರೆಡಿ ಮಾಡಿ ಕೈಲೇ ಎಲ್ಲ ರೆಡಿ ಮಾಡಿ ತಕ್ಕದ್ದು.
ಅಣ್ಣ ಎಷ್ಟಣ್ಣ ಇದು?
ಇದು ನೂರ ಇಪ್ಪತ್ತು,
ನೂರ ಇಪ್ಪತ್ತು ರೂಪಾಯಿ ಹೇಳ್ತೀರಿ.
ನೂರ ಇಪ್ಪತ್ತು.
ಅಂದ್ರೆ ಇದು ಒಂದೇ ಸೈಜ್ ಬರುತ್ತಾ, ಎಲ್ಲ ಸೈಜ್ ಬರುತ್ತಾ ಅಣ್ಣ?
ದೊಡ್ಡದು, ಚಿಕ್ಕದು, ಸಣ್ಣದು ಎಲ್ಲ ಸೈಜು ಬರುತ್ತೆ.
ಅಂದ್ರೆ ಚಿಕ್ಕ ಮಕ್ಕಳಿಗೆ ಸಿಗ್ತಾವ ಅಣ್ಣ?
ಸಿಗ್ತಾವು.
ಅಂದ್ರೆ ಅದು ಎಲ್ಲ ಒಂದೇ ರೇಟ್ ಅಣ್ಣ?
ಹಾ, ಒಂದೇ ರೇಟ್.
ಹೆಚ್ಚು ಕಮ್ಮಿ ಇಲ್ಲ, ಒಂದು ಹತ್ತು ಇಪ್ಪತ್ತು ಕಮ್ಮಿ.
ಹಾ, ಹತ್ತು ರೂಪಾಯಿ ಹೆಚ್ಚು ಕಡಿಮೆ ಕೊಡ್ತೇವೆ ಅಷ್ಟೇ.
ಓಕೆ ಅಣ್ಣ. ಅಂದ್ರೆ ಇದೇನು ಪ್ಯೂರ್ ಉಣ್ಣೆಯಿಂದ ಮಾಡಿರೋದಲ್ಲ ಅಣ್ಣ kambli ಎಲ್ಲ?
ಹಾ, ಕುರಿ ಉಣ್ಣೆ ಪ್ಯೂರ್ ಉಣ್ಣೆಂದನ ಮಾಡಿರೋದು.
ಹಾ ಅಣ್ಣ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಣ್ಣ ಈ ತರ ನೀವು?
ಈಗ ಅದೆಲ್ಲ ನಮ್ಮ ಅಜ್ಜ ಅಮ್ಮ ಕಾಲದಿಂದನ ಮಾಡ್ಕೊಂತ ಇದಾವೆ, ನಾವು ಅದೇ ತರದಾಗೆ ಹೋಗ್ತಾ ಇದಾವೆ.
ಅದೇ ತಲೆ ತಲೆಮಾರುಗಳಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರ.
ತಲೆಮಾರು ಮಾರುವಂತ ಮಾಡ್ತಾ ಇದಾವೆ, ದಂಧೆ ಬಿಡಬಾರ್ದು ಅಂತ ದಂಧೆ ಮಾಡ್ತಾ ಇದಾವೆ. ಅವಾಗ ಫುಲ್ ಸೇಲ್ ಇತ್ತು, ಈಗೆಲ್ಲ ಉಣ್ಣೆ ರಗ್ಗು kambli ಇದೆಲ್ಲ ಬೆಡ್ಶೀಟ್ ಅವೆಲ್ಲ ಬಂದು ಒಂದ್ ಸ್ವಲ್ಪ ದಂಧೆ ನಿಲ್ಲಾಗಿದೆ.
ಹಾ
ಅಂದ್ರೆ ಪೂಜೆಗೆ, ಕಾರ್ಯಕ್ರಮಕ್ಕೆ, ಅಂದ್ರೆ ನೈವೇದ್ಯಕ್ಕೆ kambli ಬೇಕೇ ಬೇಕು. ಮನೆ ಎಲ್ಲ ಮನೆಯಲ್ಲಿ ಒಂದು kambli ಬೇಕೇ ಬೇಕು.
Kambli ಕಂಪಲ್ಸರಿ. ಓಕೆ ಅಣ್ಣ. ಈಗ ಮಾಮೂಲಿ ಬೆಡ್ಶೀಟ್ಗೂ ಈ ಕಂಬಳಿಗೆ ಏನ್ ಬೆನಿಫಿಟ್ಸ್ ಅಣ್ಣ, ಏನ್ ವ್ಯತ್ಯಾಸ?
ಅಂದ್ರೆ ಇದು ಮಹತ್ವ ಐತಿ ಕಂಬಳಿದು. ಅಂದ್ರೆ ನೀವೊಂದು kambli ಇತ್ತಂದ್ರೆ ಎಲ್ಲಿ ಹೋದ್ರು ಯಾವ್ದು ಏನೋ ತಾಕೋದಿಲ್ಲ.
ಹಾ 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 ಹಾ
ನೀ ಅರ್ಧ ನಡ ಸರ್ವತ್ನಾಗ ಹೋಗು, ಹೆಗಲ ಮೇಲೆ ಒಂದು kambli ಹಾಕ್ಯಂಡು ನೀನು ಯಾವ ಊರಿಗಾರ ಹೋಗು, ಯಾವ ಸುಡುಗಾಟಿ ಎಲ್ಲಾರ ಹೋಗು, ಬೆಕ್ಕದಲ್ಲಿ ಹೋಗಿ ಬಾ, ಏನು ತಾಕೋದಿಲ್ಲ ಮನುಷ್ಯಗೆ.
ಹಾ ಅಂದ್ರೆ ಕೆಟ್ಟ ಶಕ್ತಿಗಳೇನಿದಾಗಲ್ಲ.
ಏನು ದುಷ್ಟ ಶಕ್ತಿಗಳು ಯಾವ್ದು ತಾಕೋದಿಲ್ಲ.
ಹಾ ಆಯ್ತಣ್ಣ.
ಮಹತ್ವ ಐತಿ ಇದ್ರ kambli. ಪೂಜೆಗೆ, ಕಾರ್ಯಕ್ರಮಕ್ಕೆ, ಮದುವೆಗೆ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಬೇಕು kambli.
ಅಣ್ಣ, ಈಗ ನಿಮ್ಮ ಹತ್ರ ಸಿಗುವಂತ ಈ ಒಂದು ಉತ್ಪನ್ನಗಳನ್ನ ನಾವು ಇಲ್ಲಿಗೆ ಕೃಷಿ ಮೇಳಕ್ಕೆ ಬಂದಿದೀವಿ, ತಗೊಂಡ್ ಹೋಗ್ತೀವಿ. ಓಕೆ, ಈ ವಿಡಿಯೋನ ಒಂದು ಹತ್ತು ದಿವಸ ಆದ್ಮೇಲೆ ನೋಡಿದವರು ತಗೋಬೇಕಂದ್ರೆ ಹೆಂಗ ನಾ ಕಾಂಟ್ಯಾಕ್ಟ್ ಮಾಡೋದು?
ಹಾ, ನಂಬರ್ ಐತಿ, ನಮ್ಮ ನಂಬರ್ ಮಾಡಿದ್ರೆ ನಾವು ಕೊರಿಯರ್ ಮಾಡ್ತೇವೆ.
ಆ, ನಿಮ್ಮ ಫೋನ್ ನಂಬರ್ ಹೇಳಿ ಅಣ್ಣ.
ನಮ್ಮ ಫೋನ್ ನಂಬರು ಎಪ್ಪತ್ತೆರಡು ಜೀರೋ ನಾಲ್ಕು ಜೀರೋ ಐದು ಡಬಲ್ ಜೀರೋ ಅರವತ್ನಾಲ್ಕು.
ಓಕೆ ಅಣ್ಣ, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಅಣ್ಣ.
ಆಯ್ತು, ನಮಸ್ಕಾರ.